ನಿಮಿಷ ನಿಮಿಷ ನಿಮಿಷ.
ನಾನು ಭೇಟಿಯಾಗಿದ್ದು ನಮ್ಮ AICC ಅಧ್ಯಕ್ಷರು
ಕೆಳಗಿಳಿರಿ ಸರ್.
ಹಾ,
ಸಾಹೇಬರು ಬೆಂಗಳೂರಿಗೆ
ಇರೋ ಒಂದ್ ನಿಮಿಷ ಒಂದ್ ನಿಮಿಷ.
ಬಂದಾಗೊಮ್ಮೆ ನಾನು ಬಂದು ಭೇಟಿ ಆಗಂತ ನಂದು ಇದು.
ಓಕೆ.
ಹೀಗಾಗಿ ನಾನು ಜನರಲ್ಲಿ ಬಂದು ಭೇಟಿಯಾಗಿ ನಮಸ್ಕಾರ ಮಾಡಿ ಹೊರಟೆ. ಅವ್ರ ಆರೋಗ್ಯ ವಿಚಾರಿಸ್ಕೊಂಡು
ಈಗ ಡಿಕೆ ಶಿವಕುಮಾರ್ ಪರ ದೆಹಲಿಗೆ ಎಲ್ಲ ಶಾಸಕರು ದಂಡೆತ್ತಿ ಹೋಗ್ತಾ ಇದ್ದಾರೆ. ಏನಾದ್ರೂ ಬದಲಾವಣೆಯ ಗಾಳಿ ಬೀಸ್ತಾ ಇದೆಯಾ?
ಸರಿ, ಏನು ಅಂತ ಬದಲಾವಣೆ ಮತ್ತೊಂದು ಏನೇ ಇದ್ರೂ ಹೈಕಮಾಂಡ್ ನಿರ್ಧಾರ ತಗೊಂತೈತಿ. ಈತ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ರಾಜ್ಯದ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಇರ್ಬೋದು, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವೆಲ್ಲರೂ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಏನವರು ಹೈಕಮಾಂಡ್ ಏನು ಆದೇಶ ಮಾಡುತ್ತೆ ಅದ್ರ ಜೊತೆ ಅದರ ರೀತಿಯೊಳಗೆ ನಾವು ಇರ್ತೀವಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕೆ ಗೊಂದಲ ಅನ್ನೋ ಪ್ರಶ್ನೆ ಇಲ್ಲ. ಅವ್ರೇನು ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಈ ರಾಜ್ಯದ ಬಗ್ಗೆ ಪೂರ್ಣ ಮಾಹಿತಿ ಇರುವಂಥವ್ರು ಖರ್ಗೆ ಸಾಹೇಬರಿದ್ದಾರೆ. ಮತ್ತು ಹೈಕಮಾಂಡು ರಾಹುಲ್ ಗಾಂಧಿ ಇರ್ಬೋದು, ಸುರ್ಜೇವಾಲಾ ಇರ್ಬೋದು, ಆಮೇಲೆ ಕೆ.ಸಿ. ವೇಣುಗೋಪಾಲ್ ಇರ್ಬೋದು, ರಾಜ್ಯದ ಬಗ್ಗೆ ಪೂರ್ಣ ಮಾಹಿತಿ ಇದೆ. ಏನು ನಿರ್ಧಾರ ತಗೋಬೇಕಾಗಿದೆ ನಿರ್ಧಾರ ತಗೊಂತಾರೆ. ಅಂಥ ಗೊಂದಲ ಆಗಲಿ ಮತ್ತೊಂದಾಗಲಿ ನಮ್ಮಲ್ಲಿ ಯಾವುದೂ ಇಲ್ಲ. ನಮ್ಮಲ್ಲಿ ಯಾವುದು ಗೊಂದಲ ಇರಲಾರ್ದ ರೀತಿಯೊಳಗಿದೆ.
ಅಲ್ಲ, ಗೊಂದಲ ಇಲ್ಲ, ಗೊಂದಲದ.
ಸುಮ್ಮ ಮಾಧ್ಯಮದೊಳಗ
ಮುಖ್ಯಮಂತ್ರಿಗಳು 5 ವರ್ಷ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರಿ, ಈಗ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಅದನ್ನ ಯಾಕೆ ನೀವು ಮಾತಾಡ್ತಾ ಇಲ್ಲ?
ಏನ್ ಹೇಳಿದ್ದಾರೆ?
ಏನಂತ ಹೈಕಮಾಂಡ್ ಏನು ಹೇಳ್ತೈತೆ ಅದನ್ನ ಕೇಳ್ತೀನಿ ಅಂತ ಹೇಳಿದ್ದಾರೆ.
ಅದೇ ಹೇಳ್ತಾ ಇರೋದು, ಹೈಕಮಾಂಡ್
ಅಂದ್ರೆ ಎರಡು ಅವರೇ ಎರಡು ಆಪ್ಷನ್
ಅಲ್ಲ ಸರ್, ಈಗ 5 ವರ್ಷ
ಇರ್ತೀನಿ ಅಂತ ಅವ್ರು ಹೇಳಿದ್ದಾರೆ.
ಕೊಡ್ತಿದಾರ ಸರ್, ಅವರೇ ಎರಡು ಆಪ್ಷನ್ ಕೊಡ್ತಿದಾರಲ್ಲ sir.
ನೋ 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 no no ನೋಡ್ರಿ, ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಎಷ್ಟೋ ವರ್ಷ ಹೈಕಮಾಂಡ್ ಯಾವಾಗ ಏನು ಹೇಳ್ತೈತೆ ಅದನ್ನ ಕೇಳ್ತೀನಿ. ನಾನು ಕೇಳಬೇಕು, ಡಿ.ಕೆ. ಶಿವಕುಮಾರ್ ಕೇಳಬೇಕು, ಶಾಸಕರು ಕೇಳಬೇಕು, ಮಂತ್ರಿಗಳು ಕೇಳಬೇಕು ಅಂತ ಇವತ್ತ ಸ್ಟೇಟ್ಮೆಂಟ್ ನಾನು ನೋಡಿದ್ದೀನಿ.
ಸರ್, ಹೈಕಮಾಂಡ್
ಅದನ್ನೇ ಹೇಳಿದ್ರು.
5 ವರ್ಷ ಅಂತ ಹೇಳಿ
ಮಧ್ಯ ಪ್ರವೇಶ ಮಾಡಬೇಕು ಅನ್ನೋ ಆಗ್ರಹ.
ಮಧ್ಯಪ್ರವೇಶ ಮಾಡ್ಬೇಕಂದ್ರೆ
ಹಾಗೆ ಬಂದೇ ಬರ್ತೈತಿ, ಅದು ಅನಿವಾರ್ಯ. ಬಂದಾದ್ಮ್ಯಾಗ ಅದ್ರ ಬಗ್ಗೆ ಬಂದು ಖರ್ಗೆ ಸಾಹೇಬ್ರು ಇರ್ಬೋದು, ರಾಹುಲ್ ಜಿ ಅವ್ರು ಇರ್ಬೋದು, ಕೆ.ಸಿ. ವೇಣುಗೋಪಾಲ್ ಇರ್ಬೋದು, ಅದು ಸುರ್ಜೇವಾಲ ಬಂದು ಮಾತಾಡ್ತಾರೆ. ನಿಮ್ಮ ಹತ್ರ ನಿಮಗೆ ಪೂರ್ಣ ಪ್ರಮಾಣದ ಏನು ಗೊಂದಲ ಏನಿಲ್ಲ.
ಅದೇ ಗೊಂದಲ ಅಲ್ಲ ಸರ್, ಅದೇ ಗೊಂದಲ ಇರೋದು.
ಸುಮ್ಮ ಗೊಂದಲವನ್ನ ಮಾಡ್ತಾ ಇದ್ದೀರಿ ಮಾಧ್ಯಮದೊಳಗಂತ ಗೊಂದಲ ಇಲ್ಲ.
ಅಲ್ಲ ಸರ್, ಈಗ ಖರ್ಗೆ ಅವ್ರೆ
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ Shivaraj Tangadagi ಸರ್, ಒಂದ್ ನಿಮಿಷ.
ಆಗ್ಬೇಕಾ?
ಅಲ್ಲ, ನಿಮ್ಮ ಶಾಸಕರು ಹೋಗುವಾಗ ಇಂಥ ಕಾರಣಕ್ಕಾಗಿ ಹೋಗಿದೀವಿ, ವಿಚಾರ ಮಾತಾಡಿದೀವಿ, ಇವತ್ತು ಸಚಿವರು ಹೇಳ್ತಾರೆ ಸರ್.
ಯಾಕೆ? ಹೌದು, ಬಿಟ್ಟಿ ಸರಿ, ಈಗ ಹೋಗ್ತಿ ನೋಡ್ರಿ, ಶಾಸಕರಿಗೆ ಎಲ್ಲ ರೈಟ್ಸ್ ಇದೆ, ತಪ್ಪೇನಿದೆ?
ಯಾರು?
ನಮ್ಮ ಹೈಕಮಾಂಡ್ ಭೇಟಿ, ಖರ್ಗೆ ಸಾಹೇಬ್ ಭೇಟಿ ಆಗ್ಬಾರ್ದ ನಾವು?
ಖರ್ಗೆ ಸಾಹೇಬ್ರು ಇಲ್ಲೇ ಇದಾರಲ್ಲ ಸರ್.
ಮತ್ತೆ ಈಗ ನಾವು ಈಗ ಇಲ್ಲಿ ಬಂದಿವಿ ಅಂದ್ರೆ ನಾ ಗುಂಪು ಈ ಗುಂಪು ಅನ್ನೋದ ಇಲ್ಲ.
ನೀವು ಸರ್ ಈಗ ಏನ್ ಹೇಳಿ ಬಂದ್ರಿ ಸರ್? ಯಾವ ಗುಂಪು ಅಂತ ಹೇಳಿ?
ನಾವೇನ್ ನೋಡಿ, ನಾವು ಹೋಗಿದ್ದು ಭೇಟಿ ಆದ್ವಿ, ಮಾತಾಡ್ಸಿದ್ವಿ, ಬಂದೆ ಅಷ್ಟೇ.
ಉಭಯ ಕುಶಲೋಪರಿ.
Yes, thank you.
ಒಟ್ಟೇನು ಹೇಳಿ ಏನು ಹೇಳಲ್ಲ.